ಇನ್ನು ಕಬ್ಬು ಬೆಳೆಗಾರರ ಹೋರಾಟ ಏನಿದೆಯಲ್ಲ, ಉತ್ತರ ಕರ್ನಾಟಕ ಭಾಗದಲ್ಲಿ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಭಾಗದಲ್ಲಿ ರೊಚ್ಚಿಗೆದ್ದಿದ್ದಾರೆ ರೈತರು.
ಹುಕ್ಕೇರಿ, ಎಸ್, ತಾರಕಕ್ಕೇರ್ತಾ ಇದೆ.
ತಾರಕಕ್ಕೇರಿದೆ ದೀಪ.
ಹ್ಮ್
ಆದ್ರೆ ರೈತರ ಸಂಧಾನಕ್ಕೆ ಹೋದಂತ ಸಚಿವರು ಶಾಕ್ ಆಗ್ಬಿಟ್ಟಿದ್ದಾರೆ.
ಹೌದು, ಬರೀ ಸಮಾಧಾನ ಮಾಡಕ್ ಹೋಗಿದ್ದಾರೆ, ಮನವೊಲಿಸುವಂತಹ ಪ್ರಯತ್ನ ಮಾಡ್ಬಿಟ್ರೆ ಅವ್ರು ಸುಮ್ನೆ ಆಗ್ಬಿಡ್ತಾರೆ ರೈತರು.
ಏನಪ್ಪ ಹಾ ಸಮಾಧಾನ ಮಾಡಕ್ ಹೋಗಿದ್ದಾರೆ, ಹಿಂಗಾಗ್ಬಿಟ್ರೆ ಹೆಂಗೆ, ಏನ್ ಕತೆ?
ಹೌದು,
ಅವ್ರು ಕೇಳ್ತಾ ಇರುವಂಥದ್ದೇನು?
ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಆ ಬೇಡಿಕೆಗಳನ್ನ ಈಡೇರಿಸಕ್ ಆಗದಿದ್ರೆ ಆ ಯಾಕೆ ನಾವು ನಿಮ್ಗೆ ಓಟ್ ಹಾಕ್ಬೇಕು ಅನ್ನುವಂಥದ್ದು ರೈತರ ಆಕ್ರೋಶ ಆಗಿದೆ.
ಹ್ಮ್ ಹ್ಮ್
ಆ ಸಚಿವ ಎಚ್ ಕೆ ಪಾಟೀಲ್ ಅವರು ಹೋಗಿದ್ರು, ಸಮಾಧಾನ ಮಾಡಿದ್ರು, ಮನವೊಲಿಸುವಂತಹ ಪ್ರಯತ್ನ ಮಾಡಿದ್ರು.
ಎಸ್
ಆದ್ರೆ ಒಂದೇ ಒಂದು ಮಾತು ಕೂಡ ಅವ್ರು ಹೇಳಲಿಲ್ಲ, ನಿಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ ಅಂತ ಹೇಳಿ.
ಹೌದು. ಎಸ್, ಇವತ್ತು ಎಂಟನೇ ದಿನಕ್ಕೆ ಒಂದಿಷ್ಟು ಕಾಲಿಟ್ಟಿರುವಂತ ಕಬ್ಬು ಬೆಳೆಗಾರರ ಹೋರಾಟ ಸಂಧಾನ ವಿಫಲ. ಎಂಟನೇ ದಿನಕ್ಕೆ ಕಾಲಿಟ್ಟಂತ ಕಬ್ಬಿನ ಕಿಚ್ಚು, ಈ ಕಿಚ್ಚಿದೆಯಲ್ಲ ಈಗೇನು ತಣ್ಣಗಾಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ ನಮಗೆ. ಸರ್ಕಾರಕ್ಕೆ ಸಂಜೆ ಏಳು ಗಂಟೆವರೆಗೂ ಕೂಡ ಗಡುವು ನೀಡಿದಂತ ರೈತರು ಸಿಎಂ ಸಿದ್ದರಾಮಯ್ಯ ಜೊತೆ ಮಾತನಾಡಲು ರೈತರು ಒಂದ್ ಕಡೆ ನಕಾರ, ಯಾವುದೇ ಕಾರಣಕ್ಕೂ ಮಾತಾಡೋದಿಲ್ಲ, ಎಲ್ಲಿ ಆರಂಭ ಆಗಿದೆ ಅಲ್ಲೇ ಅಂತ್ಯ ಆಗಬೇಕು. ನೋಡಿ, ಇವತ್ತು ಮತ್ತೆ ಹೋರಾಟ ತೀವ್ರವನ್ನ ಪಡೆದುಕೊಂಡಿದೆ. ಏನಾದ್ರೂ ಸಂಧಾನ ಒಂದು ಕಡೆ ವಿಫಲ ಆಯಿತು ಮತ್ತೊಂದು ಕಡೆ ಅಂತಂದ್ರೆ ನಾಳೆ ಹೆದ್ದಾರಿ ಬಂದಾಗುತ್ತೆ. ಸಚಿವರ ಕಾರಿಗೆ ಮುತ್ತಿಗೆ ಹಾಕಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತಳ್ಳಾಟ, ನೂಕಾಟ, ಸರಿ ಸುಮಾರು ಹದಿನೈದು ನಿಮಿಷಗಳ ಕಾಲ ಪಾಟೀಲರ ಕಾರೇ ಬಿಡ್ಲಿಲ್ಲ. ಸಚಿವರಿಗೆ ಸರ್ಕಾರದ ಸಂದೇಶವನ್ನ ತಂದಂತ ಸಚಿವರು ಒಂದು ಕಡೆ ಸಚಿವರು ಸಂದೇಶವನ್ನ ತಂದಿದ್ರು, ರೈತರಿಗೆ ಸಂಧಾನ ಮಾಡಬೇಕು, ಸಂಧಾನ ವಿಫಲ ಆಗೋಯಿತು. ಒಂದು ಕಡೆ ಸಂಧಾನಕ್ಕೆ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಮಾತುಗಳನ್ನ ಆಡ್ತಾರೆ ಸಚಿವರು.
ಎಸ್ ಹ್ಮ್ ಹ್ಮ್ ಹ್ಮ್
ನೋಡಿ, ಇವತ್ತು ನಾವು ಸಂಧಾನಕ್ಕೆ ಬಂದಿದ್ದೀವಿ, ಸರ್ಕಾರ ನಿಮ್ಮ ಬೇಡಿಕೆಯನ್ನ ಈಡೇರಿಸುತ್ತೆ, ಆದರೆ ರೈತ ಮುಖಂಡರು ಏನ್ ಮಾಡ್ಬೇಕು, ನೀವು ಬೆಂಗಳೂರಿಗೆ ಬನ್ನಿ, ಅಲ್ಲೇ ಮಾತಾಡೋಣ, ಮಾತುಕತೆ ಮಾಡೋಣ, ಹಾ ಕ್ಯಾಬಿನೆಟ್ನ ಜೊತೆ ಒಂದಿಷ್ಟು ಚರ್ಚೆ ಮಾಡಿ ಮಾತುಕತೆ ನಡೆಸೋಣ.
ಸಭೆ ಮಾಡೋಣ ಅಧಿಕಾರಿಗಳೊಟ್ಟಿಗೆ ಅಂತ ಹೇಳಿ
ರೀ ಸ್ವಾಮಿ, ರೈತರು ಅವ್ರು ಹೋರಾಟ ಮಾಡ್ತಾ ಇರುವಂಥದ್ದು ಎದಕ್ಕೆ? ಅವರು ಬೆಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೈತರು ಹೋರಾಟ ಮಾಡ್ತಾ ಇರುವಂಥ ಜಾಗದಲ್ಲೇ ಬಂದು ಬಿಟ್ಟು ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವಂತ ತಾಕತ್ತು ಈ ಸರ್ಕಾರಕ್ಕಿದೆ, ಇನ್ನು ಆ ಸಚಿವರಿಗೂ ಕೂಡ ಇದೆ. ಆದರೆ ಯಾರೂ ಕೂಡ ಮನಸ್ಸ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಅವಶ್ಯಕತೆ ಇಲ್ಲ.
ಧ್ವನಿ ಎತ್ತಾ ಇಲ್ಲ.
ಹಾ ಎಸ್ ಹ್ಮ್ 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 ನೋಡಿ, ಒಂದು ಏನ್ ಗೊತ್ತಾ ದೀಪ, ಇದೇ ಸಚಿವರು ಎಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಎಲ್ಲಾ ರೈತರ ಸಾಲವನ್ನ ಕೂಡ ಮನ್ನಾ ಮಾಡಬಹುದು, ಎಲ್ಲ ಇವರು ರೈತರ ಬೇಡಿಕೆಗಳನ್ನ ಕೂಡ ಈಡೇರಿಸಬಹುದು.
ಹೋಗಿ ಹೋಗಿ ಬರೀ ಗ್ಯಾರಂಟಿಗೆ ನೆಟ್ಟಿಗೆ ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ಲ ಇವ್ರ ಕೈಯಲ್ಲಿ, ಇನ್ ರೈತರಿಗೆ ಏನ್ ಕೊಡ್ತಾರೆ ಇವರು? ಹ್ಮ್ ಹ್ಮ್ ಹೌದು, ಮನ್ನಾ ಮಾಡ್ಬೋದು.
ಮೂರುವರೆ ಸಾವಿರ ಅಲ್ಲ, ನಾಲ್ಕು ಸಾವಿರ ಕೂಡ ಕೊಡಬಹುದು.
ಹೌದು ಹೌದು.
ಅಷ್ಟರ ಮಟ್ಟಿಗೆ ತಾಕತ್ತಿದೆ. ಆದ್ರೆ ತೋರಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಅತಿ ಹೆಚ್ಚು ಒಡೆತನದಲ್ಲಿ ಇರುವಂಥದ್ದು ಎಲ್ಲಾ ಸಚಿವರ ಒಡೆತನದಲ್ಲಿ ಇರುವಂಥದ್ದು ಅವರದೇ ಕಾರ್ಖಾನೆಗಳು.
ಹ್ಮ್ ಒಂದು ಕಡೆ ಎಲ್ಲೋ ಒಂದ್ ಕಡೆ ಈ ಸಿ ಎಂ ಸಿದ್ದರಾಮಯ್ಯ ಅವರು ಈ ಒಂದು ಎಂಟ್ರಿ ಕೊಟ್ಬಿಟ್ರೆ ಈ ಒಂದು ವಿಚಾರದಲ್ಲಿ ಎಲ್ಲಿ ವಿರೋಧವನ್ನು ಕಟ್ಕೊಂಡ್ ಬಿಡ್ತೀನಿ ಅನ್ನುವಂತಹ ಕಾರಣಕ್ಕಾಗಿ ಎಂಟ್ರಿ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಒಂದು ಕಡೆ ರೈತರು ಕೂಡ ಈಗಾಗಲೇ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ.
ಹೌದು.
ಮಹಾರಾಷ್ಟ್ರದಲ್ಲಿರುವಂತಹ ರೈತರಿಗೆ ಒಂದು ರೀತಿಯಾದಂತಹ ನ್ಯಾಯ, ನಮ್ಗೆ ಒಂದು ರೀತಿಯಾದಂತಹ ಅನ್ಯಾಯ ಆಗ್ತಾ ಇದೆ.
ಹ್ಮ್
ಯಾಕೆ ಈ ರೀತಿಯಾದಂತಹ ಮಲತಾಯಿ ಧೋರಣೆಯನ್ನ ನೀವು ಅನುಸರಿಸ್ತಾ ಇದ್ದೀರಾ?
ಹ್ಮ್ ಹ್ಮ್
ಕೊಡಂಗಿದ್ರೆ ಇಬ್ರಿಗೂ ಒಂದೇ ರೀತಿಯಾದಂತಹ ಆ ಹಣವನ್ನ ಕೊಡಬಹುದಲ್ವಾ ಅಂತ ಕೂಡ ರೈತರು ಕೇಳ್ಕೊಳ್ತಿದ್ದಾರೆ.
ಎಸ್, ಈಗ ಮಹಾರಾಷ್ಟ್ರದಲ್ಲಿ ಮೂರುವರೆ ಸಾವಿರ ಕೊಡ್ತಾ ಇದ್ದಾರೆ. ಆ ರೈತರನ್ನ ಸರ್ಕಾರ ಯಾವ ರೀತಿಯಾಗಿ ನೋಡ್ತಾ ಇದೆ ನೋಡಿ, ರೈತರಿಗೆ ಯಾವ ರೀತಿಯಾಗಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದೆ, ಅದೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಮ್ಮ ರಾಜ್ಯದಲ್ಲೂ ಕೂಡ ರೈತರಿಗೆ ಸಿಗಬೇಕಾಗಿರುವಂಥದ್ದು, ಅವರಿಗೆ ಬೆ ಕೇಳ್ತಾ ಇರುವಂಥದ್ದು ಅವರು ಬೆಳೆದಂತ ಬೆಳೆ, ವರ್ಷ ಪೂರ್ತಿ ಹಗಲು ರಾತ್ರಿ ಎನ್ನದೆ ಬಿಸಿಲು ಮಳೆ ಎನ್ನದೆ ಬೆಳೆದಿರುವಂತ ಬೆಳೆಗೆ ಸರಿಯಾದಂತ ಒಂದಿಷ್ಟು ಬೆಂಬಲ ಬೆಲೆ ಕೊಡ್ರಿ ಅಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು.
ಯಾರ್ದೋ ಇಲ್ಲಿ ಆಸ್ತಿ ವಿಚಾರಕ್ಕೋ, ಯಾರ್ದೋ ಈ ಹೊಲವಿನ ಹೊಲದ ಬದುವಿನ ವಿಚಾರಕ್ಕೋ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ. ನಾವು ಬೆಳೆದಿರುವಂತ ಬೆಳೆಗೆ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಸ್ವಾಮಿ, ಅದಕ್ಕೋಸ್ಕರ ರೈತರು ಹೋರಾಟವನ್ನ ಮಾಡ್ತಾರೆ. ಯಾವಾಗ ರೈತರನ್ನ ಒಲಿಸುವಂತ ಸರ್ಕಾರ ಬರುತ್ತೆ, ರೈತರ ಪರವಾದಂತ ಸರ್ಕಾರ ಬರುತ್ತೆ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಆದ್ರೆ ಇದೀಗ ಆ ರೀತಿ ಆಗ್ತಾ ಇಲ್ಲ. ಬರೀ ಮಾತುಗಳು, ಬಾಯಿ ಮಾತುಗಳು. ಬಿಜೆಪಿ ನಾಯಕರು ಬರ್ತಾರೆ, ಕಾಂಗ್ರೆಸ್ ನಾಯಕರು ಬರ್ತಾರೆ, ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಸಹಜವಾಗಿ ಸರ್ಕಾರದಲ್ಲಿ ಇರುವಂತದ್ದು, ಆಡಳಿತದಲ್ಲಿ ಇರುವಂತ ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕಾಗಿತ್ತು, ರೈತರ ಬೆನ್ನೆಲುಬಾಗಿ ನಿಲ್ಬೇಕಾಗಿತ್ತು. ರೈತ ಈ ದೇಶದ ಬೆನ್ನೆಲುಬು, ಅನ್ನದಾತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಾ, ಅದೇ ಬೆನ್ನೆಲುಬನ್ನ ಇದೀಗ ಮುರಿಯೋದಕ್ಕೆ ಮುಂದಾಗ್ಬಿಟ್ಟಿದ್ದೀರಾ. ಸಂಧಾನಕ್ಕೆ ಕರೆಯೋ ಕಳಿಸಿರುವಂತ ನಾಯಕರು ಕೂಡ ಏನ್ ಮಾತಾಡಿದ್ರು ಹಾಗಾದ್ರೆ? ಸಂಧಾನದ ವಿಚಾರವನ್ನ ಹೌದು, ನಿಮ್ಮ ಬೇಡಿಕೆಗಳೆಲ್ಲವೂ ಕೂಡ ನಾವು ಈಡೇರಿಸಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರ ಈಡೇರಿಸುತ್ತೆ ಅಂತ ಹೇಳ್ತೀರಾ. ಹಂಗಾದ್ರೆ ರಾಜ್ಯದಲ್ಲಿ ಇರುವಂತ ರೈತರ ಪರಿಸ್ಥಿತಿ ಏನು? ಎಲ್ಲವೂ ಕೂಡ ಕೇಂದ್ರಕ್ಕೆ ಕೇಳಬೇಕಾಗಿದ್ರೆ ನಿಮ್ಮನ್ನೇ ಯಾಕ್ರಿ ಅಧಿಕಾರಕ್ಕೆ ತರಬೇಕು? ಹಾಗಾದ್ರೆ ನಿಮ್ಮನ್ನ ಯಾಕೆ ಅಧಿಕಾರಕ್ಕೆ ತರಬೇಕು? ನಿಮ್ಮನ್ನ ಬರೀ ಮಾ ಬಾಯಿ ಮಾತಿಗೆ ನೀವು ವೋಟಿಂಗ್ ಬಂದಂತ ಸಂದರ್ಭದಲ್ಲಿ, ಚುನಾವಣೆ ಬಂದಂತ ಸಂದರ್ಭದಲ್ಲಿ ಇದೇ ಅವ್ವ ಯಪ್ಪ ಕಾಲ್ ಬಿದ್ದ್ ಬಿಡ್ತೀನಿ, ಕೈ ಮುಗಿದ್ ಬಿಡ್ತೀನಿ ಅಂತ ವೋಟಿಂಗ್ ತಗೋತೀರಾ. ಚುನಾವಣೆ ಆದ ನಂತರ ಅದೇ ರೈತರ ಬಗ್ಗೆ ಸ್ವಲ್ಪನೂ ಕೂಡ ಕಾಳಜಿ ಇಲ್ಲ ನಿಮ್ಗೆ.
ಎಸ್, ಈಗಾಗಲೇ ನೋಡಿ ಎಂಟು ದಿನ ಕಾಲಿಟ್ಟಿದ್ದಾರೆ ಪಾಪ ಪ್ರತಿಭಟನೆ ಮಾಡೋದಕ್ಕೆ.
ಹ್ಮ್ ಹೌದು,
ಬಿಸಿಲು ಚಳಿ ಅಂದೇ ಪಾಪ ರೋಡ್ನಲ್ಲೇ ಅಡಿಗೆ ಮಾಡ್ಕೊಂಡು ತಿನ್ನುವಂತಹ ಪರಿಸ್ಥಿತಿ, ಮನೆ ಮಠ ಎಲ್ಲಾ ಬಿಟ್ಟು ಬಿಟ್ಟು ಹೊರಗಡೆ ಬಂದು ಬೀದಿ ಪಾಲಾಗಿದ್ದಾರೆ ರೈತರು.
ಪರಿಸ್ಥಿತಿ ಇದೆ.
ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ ರಾಜ್ಯ ಸರ್ಕಾರ?
ಹ್ಮ್ ನೋಡಿ, ರೈತರು ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಒಂದನೇ ದಿನನೋ ಎರಡನೇ ದಿನದಲ್ಲೇ ಒಂದಿಷ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು, ಆ ಭಾಗದ ನಾಯಕರು ಎಚ್ಚೆತ್ಕೊಳ್ಬೇಕಾಗಿತ್ತು, ಆ ಸತೀಶ್ ಜಾರಕಿಹೊಳಿ ಅವರು ಎಚ್ಚೆತ್ಕೊಳ್ಬೇಕಾಗಿತ್ತು, ಲಕ್ಷ್ಮೀ ಹೆಬ್ಬಾಳ್ಕರ್ ಎಚ್ಚೆತ್ಕೊಳ್ಬೇಕಾಗಿತ್ತು, ಯಾರೂ ಕೂಡ ಎಚ್ಚೆತ್ಕೊಳ್ಳಿಲ್ಲ.
ಹ್ಮ್ ಹೌದು.
ಅದರ ಜೊತೆಗೆ ಸಕ್ಕರೆ ಪಾಟೀಲ್ರು ಇಲ್ಲಿವರೆಗೂ ಕೂಡ ಕಾಣಿಸ್ತಾನೆ ಇಲ್ಲ.
ಶಿವಾನಂದ ಪಾಟೀಲ್ ಅವರು ಇದ್ರ ಬಗ್ಗೆ ಮಾತನಾಡ್ತಾನೆ ಇಲ್ಲ ಏನು. ಹೌದು,
ಅದು ಯಾಕೋ ಮಂತ್ರಿಗಿರಿ ತೋತಿರೋ ಗೊತ್ತಿಲ್ಲ. ನೀವು ಆ ಖಾತೆಗಳಿಗೆ, ಆ ಹುದ್ದೆಗಳಿಗೆ ಲಾಯಕ್ಕಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ತಗೋಕ್ ಹೋಗ್ಬೇಡಿ.
ಗೃಹ ಸಚಿವರು ಹೇಳ್ತಾರೆ.
ರೈತರ ಸಮಸ್ಯೆಗಳನ್ನ ಪರಿಹಾರ ಮಾಡಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ರೀ.
ಎಸ್. ಹ್ಮ್
ರೈತರು ಒಂದ್ ಕಡೆ ಪರದಾಡ್ತಾ ಇದ್ದಾರೆ. ಏನು ಕೋಟ್ಯಾಂತರ ರೂಪಾಯಿ ಕೇಳ್ತಾ ಇಲ್ಲ ಇಲ್ಲಿ, ಹತ್ತು ಸಾವಿರನೋ ಇಪ್ಪತ್ ಸಾವಿರನೋ ಮೂವತ್ ಸಾವಿರನೋ ನಲ್ವತ್ ಸಾವಿರ ಕೇಳ್ತಾ ಇಲ್ಲ ಇಲ್ಲ ಕೇಳ್ತಾ ಇರೋದು ಬರೀ ಮೂರುವರೆ ಸಾವಿರ ಅಷ್ಟೇ. ಬರೀ ಮೂರುವರೆ ಸಾವಿರ. ಮೂರುವರೆ ಸಾವಿರ ಕೊಡೋದಕ್ಕೆ ನೀವು ಈ ರೀತಿಯಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತಂದ್ರೆ ರೈತರ ಗತಿ ಏನ್ರಿ? ಹಾಗಾದ್ರೆ ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿಯಾಗಿ ನಿಮ್ಮ ಗ್ಯಾರಂಟಿಗಳಿಗೆ ನಿಮ್ಮ ಬೊಕ್ಕಸೆ ಖಾಲಿ ಆಗಿದೆ, ಖಜಾನೆ ಖಾಲಿ ಆಗಿದೆ ಅಂದ್ಬಿಟ್ಟು ಇರೋ ಬರೋ ಜಿ ಎಸ್ ಟಿಯನ್ನ ಹಾಕ್ತೀರಾ, ತುಪ್ಪಕ್ಕೂ ಜಿ ಎಸ್ ಟಿ ರೇಟ್ ಹಾಕ್ತೀರಾ, ಒಂದು ಕೆಜಿಗೆ ತೊಂಬತ್ತು ರೂಪಾಯಿ ಮಾಡ್ತೀರಾ.
ಆದ್ರೆ ರೈತರು ಬೆಳೆದಿರುವಂತ ಬೆಳೆಗೆ ಇನ್ನೂ ಕೂಡ ಸರಿಯಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಎ ಪಿ ಎಂ ಸಿ ಅಲ್ಲಿ ಹೋದ್ರೆ, ಮಾರುಕಟ್ಟೆಗಳಲ್ಲಿ ಹೋದ್ರೆ ಆ ದಲ್ಲಾಳಿಗಳ ಹಾವಳಿ. ರೈತರು ಎಂತ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಂತಂದ್ರೆ, ಸುಮ್ಮನೆ ಅದೇನೋ ಜೀವನ ಹೋಗ್ಲಿಪ್ಪ, ಈಗ ಇದನ್ನೇ ಮಾಡ್ಕೊಂಡ್ ಬಂದಿದೀವಿ, ಕೃಷಿಯನ್ನೇ ನಂಬ್ಕೊಂಡ್ ಬಂದಿದೀವಿ, ಭೂಮಿ ತಾಯಿಯನ್ನೇ ನಂಬ್ಕೊಂಡ್ ಬಂದಿದೀವಿ ಅಂತ ಅದೆಷ್ಟೋ ರೈತರು ಸಾಲ ಸೂಲ ಮಾಡಿಕೊಂಡು ಬೆಳೆಯನ್ನ ಬೆಳೀತಾರೆ. ಆದ್ರೆ ಆ ಬೆಳೆಗೂ ಕೂಡ ಇವರು ಸರಿಯಾದಂತ ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂತಂದ್ರೆ ಏನ್ರಿ ಕತೆ ಹಾಗಾದ್ರೆ?
ಎಸ್, ಕೆಲ ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ರು ರೈತರು, ನಾವು ಗಮನಿಸಿದಾಗೆ ನಿನ್ನೆ.
ಹ್ಮ್ ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಆದ್ರೂ ಕೂಡ ಗಮನಿಸ್ತಾ ಹೋಗೋಣ.
ಹ್ಮ್
ಇನ್ನು ಎಂಟನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಹೋರಾಟ.
ಸಂಧಾನಕ್ಕೆ ಮುಂದಾದಂತಹ ರಾಜ್ಯ ಸರ್ಕಾರ ಈಗ ಸಂಧಾನ ಮಾಡೋದಕ್ಕೆ ಮುಂದಾಗ್ಬಿಟ್ರು. ಬೆಂಬಲ ಬೆಲೆ ವಿಚಾರದಲ್ಲಿ ಕೇಂದ್ರ ರಾಜ್ಯಗಳ ಜಟಾಪಟಿ ತಾರಕಕ್ಕೇರಿದೆ. ಸಚಿವರ ಮಾತು ಭರವಸೆಗೆ ಇವತ್ತೇನಾದ್ರೂ ಮನ್ನಣೆ ಸಿಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆ. ಯಾಕಂತಂದ್ರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಇದ್ರ ಬಗ್ಗೆ ಏನಾದ್ರೂ ಆ ಒಂದು ಮೀಟಿಂಗ್ ನಲ್ಲಿ ಚರ್ಚೆ ಆಗುತ್ತಾ? ಕ್ಯಾಬಿನೆಟ್ ಮೀಟಿಂಗ್ ನೆಪ ಒಡ್ಡಿತಾ ಹಾಗಾದ್ರೆ ಸರ್ಕಾರ? ಇವತ್ತಿನ ಕ್ಯಾಬಿನೆಟ್ ನತ್ತ ಅಂದ್ರೆ ನಿರ್ಧಾರದತ್ತ ಅನ್ನದಾತರ ಚಿತ್ತ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನ್ ನಿರ್ಣಯವನ್ನ ತೆಗೆದುಕೊಳ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು? ಇಷ್ಟು ದಿನ ಪ್ರತಿಭಟನೆ ಮಾಡ್ತಿದ್ದಾರೆ, ಸತತವಾಗಿ ಎಂಟು ದಿನಗಳಾಯ್ತು ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ, ಗಮನ ಹರಿಸಿಲ್ಲ. ಅವ್ರು ಸಾಯ್ತಿದಾರಲ್ಲಿ ಬಿಸಿಲಲ್ಲಿ ಪಾಪ. ಅಂತದ್ರಲ್ಲಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಿದಾರಂತೆ. ಸೊ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ, ಯಾವ್ದ್ರ ಬಗ್ಗೆ ಚರ್ಚೆ ಆಗುತ್ತೆ, ಇದಕ್ಕೆ ಅನ್ನದಾತರು ಏನ್ ರಿಯಾಕ್ಟ್ ಮಾಡ್ತಾರೆ?
ಹ್ಮ್
ಈಗಾಗಲೇ ಅನ್ನದಾತರು ಹೇಳ್ಬಿಟ್ಟಿದ್ದಾರೆ, ನಾವಂದ್ರೂ ಇದಕ್ಕೆ ಬರಲ್ಲ, ಬರಂಗಿದ್ರೆ ನಮ್ ಜಾಗಕ್ಕೆ ಬನ್ನಿ, ಯಾಕೆ ಎಂಟು ದಿನದಿಂದ ಬರ್ಬೋದಿತ್ತಲ್ಲ, ಈಗ ಕ್ಯಾಬಿನೆಟ್ ಮೀಟಿಂಗ್ ಯಾಕೆ ಮಾಡ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ರೈತರಿಂದ ಆ ಕೂಗು ಕೇಳಿ ಬರ್ತಾ ಇರುವಂತದ್ದು.
ಓಕೆ ಹ್ಮ್ ಹ್ಮ್ ಹೌದು. ಎಸ್, ಇನ್ನು ಬಾಲ್ಕ ಹೋರಾಟ ನೋಡ್ತಾ ಇದ್ದೀರಾ, ದಿನೇ ದಿನೇ ರೈತರು ಹೆಚ್ಚಿಗೆ ಆಗ್ತಾ ಇದ್ದಾರೆ, ಕಡಿಮೆ ಅನ್ನುವಂಥ ಮಾತೆಗಳೇ ಇಲ್ಲ ಅಲ್ಲಿ.
ಹ್ಮ್ ಪಾಪ ಇವ್ರನ್ನ ನಿಯಂತ್ರಿಸುವಲ್ಲಿ ಪೊಲೀಸರೇ ಹರಸಾಹಸವನ್ನ ವ್ಯಕ್ತಪಡಿಸ್ತಿದ್ದಾರೆ.
ಯಾಕಂದ್ರೆ ಹ್ಮ್ ಎಸ್
ಅಷ್ಟರ ಮಟ್ಟಿಗೆ ರೈತರು ಸೇರ್ಕೊಂಡಿದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ, ವಾಹನ ಸವಾರರಿಗೂ ಕೂಡ ಪರದಾಟ ಆಗ್ತಾ ಇದೆ.
ಹ್ಮ್
ಇದನ್ನ ಯಾಕೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ?
ಸೊ ಸರ್ಕಾರಕ್ಕೆ ಅದು ಎಮ್ಮೆ ಚರ್ಮ ಅಂತಾರೆ ಗೊತ್ತಲ್ಲ, ಏನ್ ದಾ ಬಿದ್ರೂ ಕೂಡ ಆಗೋದಿಲ್ಲ ಇಲ್ಲಿ, ಏನೇ ಆದ್ರೂ ಕೂಡ.
ಹ್ಮ್ ಹೌದು.
ನೋಡಿ, ಮತ್ತೊಂದಿಷ್ಟು ಅಪ್ಡೇಟ್ ಇದೆ. ಕಬ್ಬಿನ ದರ ನಿಗದಿಗಾಗಿ.